ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ, ಕಾಮಕ್ರಿಮಿ, ನೀಚ Prajwal revanna ಕೊನೆಗೂ ಬೆಂಗಳೂರಿಗೆ ವಾಪಸ್ ಆಗಿದ್ದಾನೆ. ಆತನಿಗಿನ್ ಯಾವುದೇ ಆಯ್ಕೆಯೂ ಕೂಡ ಉಳ್ಕೊಂಡಿರಲಿಲ್ಲ. ಈ ಕಾರಣಕ್ಕಾಗಿ ಮುಜುಗರದಿಂದ, ಇನ್ನಷ್ಟು ಮುಖಭಂಗದಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಬೆಂಗಳೂರಿಗೆ ವಾಪಸ್ ಆಗಿದ್ದಾನೆ. ಎಸ್ ಐ ಟಿ ಅಧಿಕಾರಿಗಳು ಆತನನ್ನ ಬಂಧಿಸಿದ್ದಾರೆ. ಆ ಪ್ರಕ್ರಿಯೆ ಎಲ್ಲವೂ ಕೂಡ ಮುಕ್ತಾಯ ಆಗಿದೆ. ಅದರ ನಡುವೆ ಗಮನ ಸೆಳೆದಂತಹ ಒಂದು ವಿಚಾರ ಅಂದ್ರೆ, ಈ Prajwal revanna ಎನ್ನುವಂತಹ ನೀಚನಿಗೆ ಯಾವುದೇ ತಪ್ಪಿತಸ್ಥ ಭಾವನೆಯೂ ಕೂಡ ಇಲ್ಲ, ಪಶ್ಚಾತ್ತಾಪವೂ ಕೂಡ ಇಲ್ಲ. ಈ ಕ್ಷಣಕ್ಕೂ ಆತನ ವಾದ ಏನಪ್ಪಾ ಅಂದ್ರೆ, ನಾನಂತಹ ತಪ್ಪನ್ನ ಮಾಡಿಲ್ಲ, ಅದು ಸುಳ್ಳು, ಅದು ಷಡ್ಯಂತ್ರ, ಯಾರದ್ದೋ ಪಿತೂರಿ ಎನ್ನುವ ರೀತಿಯಲ್ಲಿ ಈ ನೀಚ ವಾದಿಸ್ತಾ ಇದ್ದಾನೆ. ಅದಕ್ಕೂ ಮಿಗಿಲಾಗಿ ಇವತ್ತು ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಒಂದು ಹೈಡ್ರಾಮಾ ನಡೀತು. ಎಸ್ ಐ ಟಿ ಅಧಿಕಾರಿಗಳು ಮಾಧ್ಯಮದವರ ಮುಂದೆ ಅದನ್ನು ಹಂಚಿಕೊಂಡಿದ್ದಾರೆ. ಆ ಹೈಡ್ರಾಮಾವನ್ನ ಗಮನಿಸಿದಾಗ ಅನಿಸ್ತಾ ಇರೋದು, ಈ Prajwal revanna ಎನ್ನುವಂತ ಈ ನೀಚನಿಗೆ ಅದೆಷ್ಟು ಕೊಬ್ಬು, ಅದೆಷ್ಟು ಅಹಂಕಾರ, ದರ್ಪ ಇರಬೇಡ ಅಂತ ಹೇಳಿ. ಇಂಥವನನ್ನ ನಿಮ್ಮಲ್ಲಿ ಒಂದಷ್ಟು ಮಂದಿ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗ್ತೀರಿ. ಮಾಡಿದ್ದು ನೀಚ ಕೆಲಸ. ಈ ಒಂದಷ್ಟು ಜನ ಹಾಸನ ಭಾಗದ ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆತನ ಬಳಿ ಹೋದಂತ ಸಂದರ್ಭದಲ್ಲಿ, ಆತನ ಕಚೇರಿ ಹತ್ರ ಹೋದಂತ ಸಂದರ್ಭದಲ್ಲಿ ಹೇಗೆ ಅಹಂಕಾರದಿಂದ ವರ್ತಿಸ್ತಿದ್ದ ಅಂತ ಹೇಳಿ. ಇವತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆಯೂ ಕೂಡ ಅದೇ ರೀತಿಯಾಗಿ ಅಹಂಕಾರದಿಂದ ವರ್ತಿಸೋದಿಕ್ಕೆ ಹೋಗಿದ್ದಾನೆ. ಏನಾಯ್ತು, ಲುಕೌಟ್ ನೋಟಿಸ್ ಇರುವಂತಹ ಕಾರಣಕ್ಕಾಗಿ Prajwal revanna ಏರ್ಪೋರ್ಟ್ಗೆ ಬರ್ತಾ ಇದ್ದ ಹಾಗೆ ಅಲ್ಲಿದ್ದಂತಹ ಸಿಬ್ಬಂದಿ ಆ ಲುಕೌಟ್ ನೋಟಿಸ್ ಅನ್ನ ಚೆಕ್ ಮಾಡಿ ಈ ರೀತಿಯಾಗಿ ಆರೋಪಿ ನಮ್ಮ ಬಳಿ ಇದ್ದಾನೆ ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ಮೆಸೇಜ್ ಅನ್ನು ರವಾನೆ ಮಾಡಿದ್ರು. ಆ ಇಮಿಗ್ರೇಷನ್ ಪ್ರೋಸೆಸ್ ಎಲ್ಲವೂ ಕೂಡ ನಡೀತಾ ಇತ್ತಲ್ಲ, ಅಲ್ಲಿ Prajwal revanna ಕ್ಯೂನಲ್ಲಿ ಬರ್ತಿರ್ತಾನಂತೆ. ಆಗ ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿ ಆತನನ್ನ ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳೋದಕ್ಕೆ ಬರ್ತಾರೆ. ಆಗ ಎಸ್ ಐ ಟಿ ಅಧಿಕಾರಿಗಳಲ್ಲಿ ಒಬ್ರು ಆತನನ್ನ ಟಚ್ ಮಾಡೋದಕ್ಕೆ ಹೋಗ್ತಾರಂತೆ. ಅಂದ್ರೆ ಆ ಕ್ಯೂನಲ್ಲಿ ನಿಂತ್ಕೋಬೇಡಪ್ಪ, ಈ ಕಡೆ ಬಾ ಅಂತ ಹೇಳಿ ಆತನನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಟಚ್ ಮಾಡೋದಕ್ಕೆ ಹೋಗ್ತಾರಂತೆ. ಸಾಧಾರಣವಾಗಿ ಪೊಲೀಸರು ಏನ್ ಮಾಡ್ತಾರೆ, ಈ ರೀತಿಯಾಗಿ ಆರೋಪ ಇದ್ದಂತಹ ಸಂದರ್ಭದಲ್ಲಿ ಆ ಆರೋಪಿಯನ್ನ ಅದೇ ರೀತಿಯಾಗಿ ಕೈ ಹಿಡಿದು ಎಳ್ಕೊಂಡು ಬರ್ತಾರೆ. ಅದು ಸರ್ವೇ ಸಾಮಾನ್ಯವಾಗಿರುವಂತಹ ಪ್ರಕ್ರಿಯೆ. ಅಂದ್ರೆ ಆರೋಪಿಗೊಂದು ಸಂದೇಶವನ್ನ ರವಾನೆ ಮಾಡೋದು, ಜೊತೆಗೆ ನಮ್ಮ ಕಾನೂನು ಈ ರೀತಿಯಾಗಿದೆ ಅಂತ ತೋರಿಸುವಂತ ಕಾರಣಕ್ಕಾಗಿ ಅವರು ಬರೋದಕ್ಕೆ ಅವಕಾಶ ಇದ್ರೂ ಕೂಡ ಅಧಿಕಾರಿಗಳು ಏನ್ ಮಾಡ್ತಾರೆ, ಕೈ ಹಿಡಿದು ಎಳ್ಕೊಂಡು ಬರ್ತಾರೆ. ಅವರಿಗೊಂದು ಕಠಿಣ ಸಂದೇಶವನ್ನು ರವಾನೆ ಮಾಡಬೇಕು, ಇನ್ನು ಮುಂದೆ ಇಂತಹ ತಪ್ಪನ್ನು ಎಸಗಬಾರದು ಎನ್ನುವ ರೀತಿಯಲ್ಲಿ ಅಂತ. ಆದ್ರೆ ಅದೇ ರೀತಿಯಾಗಿ ಸಾಮಾನ್ಯ ಜನರನ್ನು ಹೇಗೆ ಎಳ್ಕೊಂಡು ಬರ್ತಾರೆ, ಅದೇ ರೀತಿಯಾಗಿ ಈತನ ಕೈಯನ್ನ ಟಚ್ ಮಾಡೋದಕ್ಕೆ ಹೋಗ್ತಾ ಇದ್ದ ಹಾಗೆ Prajwal revanna don't touch me, ನನ್ನನ್ನ ಮುಟ್ಟಬೇಡಿ, ನಾನೇ ಅಲ್ಲಿಗೆ ಬರ್ತೀನಿ ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ಕೈ ಸನ್ನೆ ಮಾಡಿ ಕಣ್ಣಲ್ಲೇ ಅವಾಜನ್ನ ಹಾಕಿದ್ದಾನೆ. ಎಸ್ ಐ ಟಿ ಅಧಿಕಾರಿಗಳೇ ಅರೆಕ್ಷಣ ಅವಕ್ಕಾಗಿ ಹೋಗಿದ್ದಾರೆ. ಈತನಿಗೆ ಇನ್ನೂ ಕೂಡ ಅಹಂಕಾರ, ದರ್ಪ ಯಾವುದೂ ಕೂಡ ಕಡಿಮೆ ಆಗ್ಲಿಲ್ವಲ್ಲ ಅಂತ ಹೇಳಿ ಆತ ಅವಾಜ್ ಹಾಕಿದಂತ ಕಾರಣಕ್ಕಾಗಿ ಮೊದಲು ಎಳೆಯೋದಿಕ್ಕೆ ಹೋದಂತ ಎಸ್ ಐ ಟಿ ಅಧಿಕಾರಿಗಳು ಅದಾದ ಬಳಿಕ ಆತನೇ ಬರೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅದಾದ ಬಳಿಕ ಯಾವುದೋ ಸಾಧನೆ ಮಾಡಿದ ರೀತಿಯಲ್ಲಿ, ಯಾವುದೋ ಅವಾರ್ಡ್ ಪಡೆದ ರೀತಿಯಲ್ಲಿ ಒಂದು ನೀಟಾಗಿ ಜರ್ಕಿನ್ ಹಾಕೊಂಡು ನೀಟಾಗಿ ಪ್ಯಾಂಟ್ ಶರ್ಟ್ ಹಾಕೊಂಡು ಬಂದಿದ್ದಲ್ಲ, ಎರಡು ಜೇಬಲ್ಲಿ ಕೈ ಹಿಡ್ಕೊಂಡು ಆರಾಮಾಗಿ ಆತ ನಡ್ಕೊಂಡು ಬರ್ತಾನೆ. ಅದೇ ಪ್ಲೇಸ್ನಲ್ಲಿ ಓರ್ವ ಸಾಮಾನ್ಯ ಆರೋಪಿ ಇದ್ದಿದ್ರೆ ಆ ರೀತಿಯಾಗಿ ಬರೋದಕ್ಕೆ ಅವಕಾಶ ಇರ್ತಿತ್ತ? ಇಲ್ಲ. ನೀವು ಬೇರೆ ಬೇರೆ ಒಂದಷ್ಟು ವಿಡಿಯೋಗಳನ್ನು ಗಮನಿಸಿ, ಈಗ ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಕಡೆಗಳು ಸಿಗುತ್ತೆ. ಸಾಮಾನ್ಯವಾಗಿ ಬೇರೆ ಆರೋಪಿಗಳನ್ನು ಯಾವ ರೀತಿಯಾಗಿ ಕರ್ಕೊಂಡು ಬರ್ತಾರೆ ಅಂತ ಅವರೆಲ್ಲರನ್ನೂ ಕೂಡ ಹಿಡಿದು ದರ ದರ ಎಳ್ಕೊಂಡು ಹೋಗ್ತಿರ್ತಾರೆ. ಅಂದ್ರೆ ಹಂಗೆ ಎಳ್ಕೊಂಡು ಹೋಗಲೇಬೇಕು ಅಂತಲ್ಲ, ಎಳ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಆರೋಪಿಗಳು ಪೊಲೀಸರ ಜೊತೆಗೆ ಬರ್ತಾರೆ. ಅಷ್ಟು ಸುಲಭಕ್ಕೆ ತಪ್ಪಿಸ್ಕೊಳ್ಳೋಕ್ಕಂತೂ ಸಾಧ್ಯ ಆಗೋದಿಲ್ಲ. ಆದರೆ ಅವರೆಲ್ಲರಿಗೂ ಒಂದು ಸಂದೇಶ ರವಾನೆ ಮಾಡಬೇಕು, ಜೊತೆಗೆ ಸಮಾಜಕ್ಕೊಂದು ಮಾತನ್ನ ಹೇಳಬೇಕು ಅಂತ. ಈ ರೀತಿಯಾಗಿ ತಪ್ಪು ಮಾಡಿದ್ರೆ ನಿಮಗೂ ಹೀಗೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಅದನ್ನು ತೋರಿಸುವಂತ ಉದ್ದೇಶದಿಂದ ಹಾಗೆ ದರ ದರ ಎಳ್ಕೊಂಡು ಹೋಗ್ತಾರೆ. ಆದರೆ Prajwal revanna ಅದ್ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇದೇ ಪ್ರಭಾವಿಗಳಿಗೆ ಮತ್ತೆ ಜನಸಾಮಾನ್ಯರಿಗೆ ಇರುವಂತಹ ವ್ಯತ್ಯಾಸ. ಇನ್ನೇನಾದರೂ ಜನಸಾಮಾನ್ಯರು ಹೀಗೆ ಮಾಡಿದ್ರೆ don't touch me ಅಂದಿದ್ರೆ ಎಸ್ ಐ ಟಿ ಅಧಿಕಾರಿಗಳು ಎರಡು ಬಿಟ್ಟು ಎಳ್ಕೊಂಡು ಬರ್ತಾ ಇದ್ರು. ಆದರೆ ಈತ ಸಂಸದ, ಪ್ರಭಾವಿ ವ್ಯಕ್ತಿ, ಪ್ರತಿಷ್ಠಿತ ಕುಟುಂಬದ ಕುಡಿ, ಆ ಕಾರಣಕ್ಕಾಗಿ ಏನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆತನ ಅವಾಜ್ಗೆ ಎಸ್ ಐ ಟಿ ಅಧಿಕಾರಿಗಳು ತಂಡ ಹೊಡಿಲೇಬೇಕಾಯ್ತು. ಆತನನ್ನ ಒಂದು ರೀತಿಯಲ್ಲಿ ರಾಜ ಮರ್ಯಾದೆ ಕೊಟ್ಟು ಕರ್ಕೊಂಡು ಬಂದ ರೀತಿಯಲ್ಲಿ ಕರ್ಕೊಂಡು ಬರಲೇಬೇಕಾಯ್ತು. ಅದಾದ ಬಳಿಕ ಮತ್ತೊಂದು ಒಂದು ಬೆಳವಣಿಗೆ ಇವತ್ತು ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ, ಗಮನ ಸೆಳೀತಾ ಇದೆ. ಅದೇನಪ್ಪ ಅಂದ್ರೆ, ಪ್ರಜ್ವಲ್ ರೇವಣ್ಣನ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಆ ಜೀಪ್ನಲ್ಲಿ ಮೂವರು ಮಹಿಳಾ ಅಧಿಕಾರಿಗಳಿದ್ರು. Prajwal revanna ಅಕ್ಕಪಕ್ಕದಲ್ಲೂ ಮಹಿಳಾ ಅಧಿಕಾರಿಗಳು, ಮುಂದಿನ ಸೀಟ್ನಲ್ಲೂ ಕೂಡ ಮಹಿಳಾ ಅಧಿಕಾರಿಯೊಬ್ಬರು ಇರ್ತಾರೆ. ಯಾಕೆ ಅಂತ ಪ್ರಶ್ನೆ ಎದುರಾದಾಗ ಸಿಕ್ಕಿರುವಂತ ಉತ್ತರ ಏನಪ್ಪಾ ಅಂದ್ರೆ, ಅಲ್ಲೂ ಕೂಡ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಯಾವ ಹೆಣ್ಣು ಮಕ್ಕಳನ್ನ ತನ್ನ ಕಾಮತೃಷೆಗೆ ಬಳಸಿಕೊಂಡಿದ್ನೋ ಈ Prajwal revanna, ಯಾವ ಹೆಣ್ಣು ಮಕ್ಕಳ ಬದುಕನ್ನ ಈತ ಹಾಳು ಮಾಡಿದ್ನೋ, ಇದೀಗ ಅದೇ ರೀತಿಯಾಗಿ ಹೆಣ್ಣು ಮಕ್ಕಳಿಂದಲೇ ಈತನನ್ನ ಕರ್ಕೊಂಡು ಬರ್ತಾ ಇದ್ದೀವಿ ಅಥವಾ ಹೆಣ್ಣು ಮಕ್ಕಳ ಮೂಲಕವೇ ನಾವು ಅರೆಸ್ಟ್ ಮಾಡಿಸಿದ್ದೀವಿ ಅಂತ ಎಸ್ ಐ ಟಿ ಅಧಿಕಾರಿಗಳು ಒಂದು ಸಂದೇಶವನ್ನ ರವಾನೆ ಮಾಡಬೇಕಿತ್ತು. ಆ ಕಾರಣಕ್ಕಾಗಿ ಅಂಥದ್ದೊಂದು ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಪುರುಷ ಅಧಿಕಾರಿಗಳು ಹೋದ ಸಂದರ್ಭದಲ್ಲಿ ಇನ್ನಷ್ಟು ರೂಢ್ ಆದಂಥ ಬಿಹೇವಿಯರ್ ತೋರಿಸುವಂತ ಸಾಧ್ಯತೆ ಇರುತ್ತೆ ಅಥವಾ ಬೇರೆ ರೀತಿಯಲ್ಲಿ ವರ್ತನೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಮಹಿಳಾ ಅಧಿಕಾರಿಗಳಾದರೆ ಅಷ್ಟು ಸುಲಭಕ್ಕೆ ತೀರಾ ಕೆಟ್ಟದಾಗಿ ವರ್ತನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಕೂಡ ಮಹಿಳಾ ಅಧಿಕಾರಿಗಳನ್ನ ಕಳುಹಿಸಿ ಕೊಟ್ಟಿದ್ದಾರೆ. ಇದು ಆದಂತ ಬೆಳವಣಿಗೆ. ಇನ್ನು ಎಸ್ ಐ ಟಿ ಅಧಿಕಾರಿಗಳು ಕಾನೂನು ಪ್ರಕ್ರಿಯೆ ಎಲ್ಲವನ್ನು ಕೂಡ ಆರಂಭಿಸಿದ್ದಾರೆ. ಈಗ ವೈದ್ಯಕೀಯ ಪರೀಕ್ಷೆ, ಅದಾದ ಬಳಿಕ ಆತನ ಪುರುಷತ್ವ ಪರೀಕ್ಷೆ ಅದೆಲ್ಲವೂ ಕೂಡ ನಡೆಯುತ್ತೆ. ಆತನಿಗೆ ಲೈಂಗಿಕ ಸಾಮರ್ಥ್ಯ ಇದೆಯಾ, ಆ ಎಲ್ಲ ಪರೀಕ್ಷೆಯು ಕೂಡ ನಡೆಯುತ್ತೆ. ಅದಾದ ಬಳಿಕ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಕೋರ್ಟ್ ನೂರಕ್ಕೆ ನೂರಷ್ಟು ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿ ಕೊಡುತ್ತೆ. ಆ ಕಾನೂನು ಪ್ರಕ್ರಿಯೆ ಮುಂದುವರಿಯುತ್ತೆ ಬಿಡಿ. ಮೊಬೈಲನ್ನು ವಶಕ್ಕೆ ತೆಗೆದುಕೊಳ್ಳೋದು, ಅದಾದ ಬಳಿಕ ಎಫ್ ಎಸ್ ಎಲ್ ಕಳಿಸ್ಕೊಡೋದು, ಧ್ವನಿ ಮಾದರಿ ಪರೀಕ್ಷೆ ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಕಾನೂನು ಪ್ರಕ್ರಿಯೆಗಳನ್ನ ನಾವು ಗಮನಿಸ್ತಾ ಹೋಗೋಣ, ಹಂತ ಹಂತವಾಗಿ ನಡೀತಾ ಹೋಗುತ್ತೆ. ಈಗ ಆರಂಭದಲ್ಲಿ ವಿಚಾರಣೆ ಆರಂಭ ಆಯ್ತು. ಇವತ್ತು ಬೆಳಗ್ಗೆ ಎಂಟು ಗಂಟೆಯಿಂದಲೇ ಎಸ್ ಐ ಟಿ ಅಧಿಕಾರಿಗಳು ಆತನ ವಿಚಾರಣೆಯನ್ನು ಆರಂಭಿಸಿದ್ದಾರೆ. ಸಿ ಐ ಡಿ ಕಚೇರಿಯ ಸೆಲ್ನಲ್ಲಿ ಆತನನ್ನು ಇರಿಸಿದ್ರಂತೆ. ಆದರೆ ರಾತ್ರಿ ಪೂರ್ತಿ ಆತ ನಿದ್ರೆ ಮಾಡಿಲ್ಲ. ರಾತ್ರಿ ಒಂದ್ ಎರಡು ಗಂಟೆ ಸುಮಾರಿಗೆ ಸಿ I D ಕಚೇರಿಗೆ ಆತ ರೀಚ್ ಆಗಿದ್ದ. ರಾತ್ರಿ ಪೂರ್ತಿ ಹಾಗೆ ಕೂತ್ಕೊಂಡಿದ್ದಂತೆ, ನಿದ್ರೆ ಮಾಡಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ಮಾಧ್ಯಮದವ್ರ ಮುಂದೆ ಇದೆಲ್ಲವನ್ನು ಕೂಡ ಬಂದು ಹೇಳ್ಕೊಳ್ತಾರೆ, ಹೀಗೀಗಾಯ್ತು ಏನ್ ಕತೆ ಅಂತ. ಆ ಪ್ರಕಾರವಾಗಿ ಗೊತ್ತಾಗಿರುವಂತಹ ಮಾಹಿತಿ ಇದು. ಆತ ಹಾಗೇ ಕುತ್ಕೊಂಡಿದ್ದಂತೆ. ಅದಾದ ಬಳಿಕ ವಿಚಾರಣೆಯನ್ನು ಆರಂಭಿಸಿದಾಗ ಮೌನಕ್ಕೆ ಜಾರಿದ್ದಾನಂತೆ, ಯಾವುದಕ್ಕೂ ಕೂಡ ಉತ್ತರ ಕೊಡ್ತಾ ಇಲ್ಲ. ಇಲ್ಲಿ ಎರಡು ಆಯಾಮಗಳ ತನಿಖೆ ನಡೀತೆ. ಹೇಗಾಗತ್ತಂದ್ರೆ, ಒಮ್ಮೊಮ್ಮೆ ಅವ್ರು ತಮ್ಮ ತಪ್ಪನ್ನು ಒಪ್ಕೊಂಡು ಬಿಡ್ತಾರೆ, ಹೌದು ನಾನೇ ತಪ್ಪು ಮಾಡಿದ್ದೇನೆ ಅಂತ ಒಪ್ಕೊಂಡು ಬಿಡ್ತಾರೆ. ಇನ್ನು ಸಂದರ್ಭದಲ್ಲಿ ಬೇರೆ ರೀತಿಯಲ್ಲಿ ವಾದಿಸ್ತಾರೆ, ಇಲ್ಲ ನಾನು ತಪ್ಪು ಮಾಡಿಲ್ಲ ಅಂತೇಳಿ. ಅದರಲ್ಲಿ ಆರಂಭದಲ್ಲಿ ಮೌನಕ್ಕೆ ಶರಣಾದಂಥ Prajwal revanna ಅದಾದ ಬಳಿಕ ಏನ್ ಮಾಡಿದ್ದಾನೆ, ನಾನವನಲ್ಲ ನಾನವನಲ್ಲ ಅಂದ್ರೆ ಇದ್ಯಾವುದಕ್ಕೂ ನನಗೂ ಸಂಬಂಧ ಇಲ್ಲ, ನಾನೊಬ್ಬ ನಿರಪರಾಧಿ ಅಥವಾ ನಾನೊಬ್ಬ ಇನೋಸೆಂಟ್, ನನ್ನ ವಿರುದ್ಧ ಪಿತೂರಿ ನಡೀತು, ಷಡ್ಯಂತ್ರ ನಡೀತು ಎನ್ನುವ ರೀತಿಯಲ್ಲಿ Prajwal revanna ವಾದಿಸ್ತಾ ಇದ್ದಾನಂತೆ. ಮುಂದೆ ನೋಡೋಣ, ಎಸ್ ಐ ಟಿ ಅಧಿಕಾರಿಗಳು ತಮ್ಮದೇ ಭಾಷೆಯಲ್ಲಿ ವಿಚಾರಣೆಯನ್ನು ಮುಂದುವರಿಸ್ತಾರೆ, ಆಗ ಏನು ಮಾಡ್ತಾನೆ ಅಂತ ಹೇಳಿ. ಇದೆಲ್ಲವೂ ಕೂಡ ಒಂದು ಹಂತದ ಬೆಳವಣಿಗೆ. ಆದ್ರೆ ಮತ್ತೊಂದು ಬೆಳವಣಿಗೆ ಇದೀಗ ಗಮನ ಸೆಳೀತಾ ಇದೆ. Prajwal revanna ಬೆಂಗಳೂರಿಗೆ ಬರ್ತಾ ಇದ್ದ ಹಾಗೆ ಕುಮಾರಸ್ವಾಮಿ ಕುಟುಂಬ ಇದೀಗ ಬೆಂಗಳೂರಿಂದ ಬೇರೆ ಕಡೆಗೆ ಪ್ರವಾಸಕ್ಕೆ ಹೋಗಿದ್ದಾರೆ. Prajwal revanna S I T ಅಧಿಕಾರಿಗಳ ವಶಕ್ಕೆ ಹೋದ್ರೆ ಅತ್ತ ಕುಮಾರಸ್ವಾಮಿ ಅವರ ಕುಟುಂಬ ಕಬಿನಿ ಹಿನ್ನೀರಿನ ಬಳಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾರೆ. ಆರೆಂಜ್ ಕೌಂಟಿ ಎನ್ನುವಂಥ ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಹೆಚ್ಚು ಕಡಿಮೆ ಎರಡು ದಿನಗಳ ಕಾಲ ಬೆಂಗಳೂರು ಕಡೆಗೆ ಮುಖ ಹಾಕೋದಿಲ್ವಂತೆ. ಈ ಮೂಲಕ ಕುಮಾರಸ್ವಾಮಿ ಒಂದು ಸಂದೇಶವನ್ನು ರವಾನೆ ಮಾಡೋದಕ್ಕೆ ಹೋಗಿದ್ದಾರೆ. ಈ ಪ್ರಕರಣ ಆಗ್ತಿದ್ದ ಹಾಗೆ ಕುಮಾರಸ್ವಾಮಿಯವರ ವಾದ ಏನಿತ್ತಂದ್ರೆ, ನಮಗೂ ರೇವಣ್ಣ ಕುಟುಂಬಕ್ಕೂ ಸಂಬಂಧ ಇಲ್ಲ, ನಮ್ಮ ಕುಟುಂಬ ಅಂದ್ರೆ ನಮ್ದು ದೇವೇಗೌಡರ ಕುಟುಂಬ ಎನ್ನುವ ರೀತಿಯಲ್ಲಿ ವಾದವನ್ನ ಮಾಡ್ತಾ ಇದ್ರು. ಈಗಲೂ ಕೂಡ ಕುಮಾರಸ್ವಾಮಿಯವರ ವಾದ ಅದೇ, ನಮಗೂ ಆ ಕುಟುಂಬಕ್ಕೂ ಸಂಬಂಧ ಇಲ್ಲ, ಆ ಪಾಪಿ ಮಾಡಿದಂಥ ಕೃತ್ಯಕ್ಕೂ ನಮಗೂ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ. ಇದೇ ಈ ಕ್ಷಣಕ್ಕೂ ಕೂಡ ಕುಮಾರಸ್ವಾಮಿಯವರ ವಾದ ಆಗಿದೆ. ಹೀಗೆ ಜನರಿಗೂ ಕೂಡ ಅದನ್ನು ತೋರಿಸಬೇಕು. ಈ ಕಾರಣಕ್ಕಾಗಿಯೇ Prajwal revanna ಬಂದ ಸಂದರ್ಭದಲ್ಲಿ ಸೀದಾ ಅವರು ತಮ್ಮ ಇಡೀ ಕುಟುಂಬವನ್ನು ಕರ್ಕೊಂಡು, ಮಗ, ಸೊಸೆ, ಹೆಂಡತಿ ಎಲ್ಲರನ್ನೂ ಕೂಡ ಕರ್ಕೊಂಡು ಕಬಿನಿ ಹಿನ್ನೀರಿನ ಕಡೆಗೆ ಹೋಗಿದ್ದಾರೆ. ಅಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ತಾ ಟೈಮ್ ಕಳೀತಾ ಇದ್ದಾರೆ. ಎರಡು ದಿನ ಅಂತೂ ವಾಪಸ್ ಬರೋದಿಲ್ಲ. ಈ ಮೂಲಕ ಸ್ಪಷ್ಟವಾದಂಥ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಆ ನೀಚನನ್ನ ನಾವಂತೂ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ, ಆತನಿಗೂ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ ಅಂತ. ಜೊತೆಗೆ ಈ ಒಂದು ಹೀಟ್ ಇರುತ್ತಲ್ಲ, ಆ ಹೀಟಿಂದ ತಪ್ಪಿಸ್ಕೊಳ್ಳೋಕ್ಕೂ ಕುಮಾರಸ್ವಾಮಿಯ ಪ್ಲಾನ್ ಇದು. ಮಾಧ್ಯಮದವ್ರು ಬರೋದು, ಪ್ರಶ್ನೆ ಮಾಡೋದು, ಅಲ್ಲಿ ಸ್ವಲ್ಪ ರಗಳೆ ಆಗೋದು, ಇದ್ಯಾವುದು ಕೂಡ ಬೇಡ ಅನ್ನೋದು ಕೂಡ ಕುಮಾರಸ್ವಾಮಿಯವರ ಪ್ಲಾನ್ ಆಗಿದೆ. ಈ ಕಾರಣಕ್ಕಾಗಿ ಸೀದಾ ಇದೀಗ ಕಬಿನಿ ಹಿನ್ನೀರಿನ ಕಡೆ ಹೋಗ್ಬಿಟ್ಟಿದ್ದಾರೆ. ಯಾಕಂದ್ರೆ ಕುಮಾರಸ್ವಾಮಿಯವರು ಕೂಡ ಇದರಿಂದ ನೊಂದ್ಕೊಂಡು ಬಿಟ್ಟಿದ್ದಾರೆ. ಅದಾದ ಬಳಿಕ ಸಮರ್ಥನೆ ಮಾಡ್ಕೊಳ್ತಿದ್ರು ಬಿಡಿ, ಹಾಗೆ ಹೀಗೆ ಅಂತ ಪ್ರಕರಣ ಟ್ವಿಸ್ಟ್ ಕೊಡುವಂತ ಪ್ರಯತ್ನ ಪಟ್ಟರು. ಯಾಕಂದ್ರೆ ಅದು ಅನಿವಾರ್ಯ ಆಗಿತ್ತು, ಕುಟುಂಬದಲ್ಲಿ ಒಬ್ಬರನ್ನ ಉಳಿಸ್ಕೊಳ್ಳೇಬೇಕು ಎನ್ನುವ ಕಾರಣಕ್ಕಾಗಿ. ಆದ್ರೆ ಇದೀಗ ಕುಮಾರಸ್ವಾಮಿಯವರಿಗೂ ಒಂದು ರೀತಿಯಲ್ಲಿ ಅನ್ಸ್ಬಿಟ್ಟಿದೆ, ಆತ ಜೆ ಡಿ ಎಸ್ ಪಕ್ಷದ ಅಸ್ತಿತ್ವಕ್ಕೆ ಧಕ್ಕೆ ತಂದು ಬಿಟ್ಟಿದ್ದಾನೆ, ಜೆ ಡಿ ಎಸ್ ಪಕ್ಷದ ಬುಡವನ್ನೇ ಶೇಕ್ ಮಾಡಿಬಿಟ್ಟಿದ್ದಾನೆ, ಇಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಬೆಳೆದಂಥ ಪಕ್ಷಕ್ಕೆ ಬಹಳ ದೊಡ್ಡ ಸಮಸ್ಯೆನ ತಂದೊಟ್ಟಿದ್ದಾನೆ. ಇದೆಲ್ಲವೂ ಕೂಡ ಕುಮಾರಸ್ವಾಮಿಯವರು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಈ ಕಾರಣಕ್ಕಾಗಿ ಕುಮಾರಸ್ವಾಮಿ ಇಂಥದ್ದೊಂದು ನಿಲುವನ್ನು ತಾಳ್ತಾ ಇದ್ದಾರೆ. ಇನ್ನು ರೇವಣ್ಣ ಅಜ್ಞಾತ ಸ್ಥಳದಲ್ಲಿದ್ದಾರೆ, ಎಲ್ಲಿದ್ದಾರೆ ಏನು ಎತ್ತ ಅಂತ ಗೊತ್ತಿಲ್ಲ, ಎಲ್ಲೊಂದು ಸೂಕ್ಷ್ಮ ಗಮನಿಸ್ತಿದ್ದಾರೆ. BhavanI revanna ಕೆ ಆರ್ ನಗರದಲ್ಲೆಲ್ಲೋ ಇದ್ದಾರಂತೆ ತಮ್ಮ ಹುಟ್ಟೂರಿನಲ್ಲಿ ಅಂತ ಮಾಹಿತಿ, ಆದ್ರೆ ಅವರು ಕೂಡ ಎಲ್ಲಿದ್ದಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕುಟುಂಬಸ್ಥರೆಲ್ಲರೂ ಕೂಡ ಒಂದೊಂದು ಕಡೆಯಿಂದ ಇದ್ದಾರೆ. ಇವತ್ತು Prajwal revanna ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಬೇಲ್ ಸಿಗೋದಿಲ್ಲ.
ಮುಂದಿನ ಕಾನೂನು ಪ್ರಕ್ರಿಯೆಗಳಲ್ಲೂ ಕೂಡ ಹಾಗೆ ಸಾಗ್ತಾ ಹೋಗುತ್ತೆ. ಬಂಧುಗಳೇ, ನೀವೆಷ್ಟೇ ಹೇಳಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾನೆ ಹೋಗ್ತೀನಿ. ಯಾಕಂದ್ರೆ ಇಂತಹ ನೀಚರ ಮುಖವಾಡವನ್ನ ಬಟಾಬೈಲು ಮಾಡಬೇಕಾಗತ್ತೆ. ಈ ಹಿಂದೆ ಮುರುಘಾ ಮಠದ ಕೇಸ್ನಲ್ಲೂ ಕೂಡ ನಾವು ಮಾಡಿದ್ದದೇ ನಿರಂತರವಾಗಿ ವರದಿ ಪ್ರಸಾರ ಮಾಡಿದ್ವಿ. ಅದಾದ ಬಳಿಕ ಸೌಜನ್ಯ ಕೇಸ್ನಲ್ಲೂ ನಾವು ಮಾಡಿದ್ದು ಅದೇ. ಇದೀಗ ಪ್ರಜ್ವಲ್ ರೇವಣ್ಣ ಎನ್ನುವಂಥ ನೀಚನ ಕೇಸ್ನಲ್ಲೂ ಕೂಡ ಮಾಡೋದು ಅದೇ. ನಾನು ಮತ್ತೆ ಮತ್ತೆ ಪ್ರತಿ ವಿಡಿಯೋದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ಜಾತಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥವನು, ನಾವು ಇಷ್ಟಪಡುವಂಥ ಪಕ್ಷ ಜೆ ಡಿ ಎಸ್ ಪಕ್ಷ, ನಾವಿಷ್ಟಪಡುವಂಥ ನಾಯಕ ದೇವೇಗೌಡರು ಅವರ ಮೊಮ್ಮಗ, ನಾವಿಷ್ಟಪಡುವಂಥ ನಾಯಕ ಕುಮಾರಸ್ವಾಮಿ ಅವರ ಮಗ, ಈ ರೀತಿಯಾಗಿ ನೀವು ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈತ ನೀಚ, ಈತ ಕಾಮಕ್ರಿಮಿ, ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ. ಮತ್ತೆ ಮತ್ತೆ ಆ ಮಾತನ್ನ ಒತ್ತಿ ಹೇಳ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.